ನೀವೆಲ್ಲ ಜುಲೈ ಫೋರ್ಕಾಸ್ಟ್ ನೋಡಿದ್ದೀರಾ ಅಂತ ಅನ್ಕೊಳ್ತೇನೆ. ಕೃಷ್ಣಾ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಬಹಳ ಹೆಚ್ಚು ಮಳೆ ಆಗುತ್ತೆ ಅನ್ನುವಂತ ಮುನ್ಸೂಚನೆಯನ್ನ IMD ಅವರು ಕೊಟ್ಟಿದ್ದಾರೆ. ಸೊ ಬೆಳಗಾವಿ, ಬಾಗಲಕೋಟೆ ಈ ಭಾಗದಲ್ಲಿ ಡೌನ್ ಸ್ಟ್ರೀಮ್ ಇಟ್ಕೊಂಡು ಅಲ್ಲಿ ಸ್ವಲ್ಪ ಬಹಳ ನಾವು ಮುಂಜಾಗ್ರತೆ ವಹಿಸಬೇಕಾಗುತ್ತೆ. ಮತ್ತೆ ಮಲೆನಾಡು ಕೂಡ ಈಗ ಸದ್ಯಕ್ಕೆ ಇನ್ನೂ ಒಂದು ವಾರ ಸ್ವಲ್ಪ ಫೋರ್ಕಾಸ್ಟ್ ವೀಕ್ ಇದೆ ಅಂತ ಕಾಣುತ್ತೆ. ಈಗ ಮಧ್ಯದಲ್ಲಿ ಈಗ ನಿರಂತರವಾಗಿ ಮಳೆಗಳು ಆಗಿ ಈಗ ಸ್ವಲ್ಪ ಗ್ಯಾಪ್ ಸಿಕ್ಕಿದೆ, ಬಟ್ ಮತ್ತೆ ಶುರುವಾಗುತ್ತೆ.
मंत्री चलने की
ಇದಕ್ಕೆ ಸ್ವಲ್ಪ ಬಹಳ ಅಲರ್ಟ್ ಆಗಿ ಇರಬೇಕಾಗುತ್ತೆ. ಲಾಸ್ಟ್ ಮಂತ್ ಟ್ರೆಂಡ್ ಏನಾದ್ರೂ ಕಂಟಿನ್ಯೂ ಆದ್ರೆ ಮತ್ತೆ ಈ ಬಾರಿ ಸ್ವಲ್ಪ ನಾವು ಬಹಳ ಹೈ ಅಲರ್ಟ್ ಅಲ್ಲಿ ಇರಬೇಕಾಗುತ್ತೆ. ಅದನ್ನ ವಿಪತ್ತು ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೇನು ಕೂಡ ತಾವೆಲ್ಲ ಬಹಳ ಎಚ್ಚರಿಕೆಯಿಂದ ಇರಬೇಕು. ಜುಲೈ ಅಂಡ್ ಆಗಸ್ಟ್ ಇವೆರಡು ಬಹಳ ಕ್ರೂಷಿಯಲ್ ಮಂತ್ಸ್ ನಮ್ಗೆ, ಹೆಚ್ಚು ಮಳೆ ಆಗುವಂತ ವಾಡಿಕೆ ಇರುವಂತಹ ತಿಂಗಳುಗಳು. ಸೊ ಇದನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು.